Welcome back my YouTube channel. ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಅಕ್ಕಿ ಪುಂಡಿ ಯಾವ ಥರ ಮಾಡೋದು ಅಂತೇಳಿ ನಾನು ಮಾಡಿ ತೋರಿಸ್ತಾ ಇದ್ದೇನೆ. ತುಂಬ ಮೆತ್ತಗೆ ಆಗಿರುವ ಪುಂಡಿ, ಗಟ್ಟಿಯಾಗಲ್ಲ, ತುಂಬ ಮೆತ್ತಗೆ ಆಗಿರುತ್ತೆ. ನೋಡಿ ಯಾವ ಥರ ಇದೆ ಅಂದರೆ ತುಂಬ ಮೆದುವಾಗಿದೆ ಅಲ್ವಾ, ತುಂಬ ಚೆನ್ನಾಗಿ ಆಗುತ್ತೆ. ಕೋಳಿ ಗಸಿಗಂತೂ ಸೂಪರ್ ಆಗಿರುತ್ತೆ. ಇದು ರೇಷನ್ ಅಕ್ಕಿ, ರೇಷನ್ ಅಕ್ಕಿ ಬೆಳ್ತಿಗೆಲ್ಲ ಇನ್ನೊಂದು ಅಕ್ಕಿ ಬರುತ್ತೆ ಅಲ್ವಾ, ಅದು ದೊಡ್ಡದ್ರ ಅಕ್ಕಿ, ಬೆಳ್ತಿಗೆ ಅಲ್ಲ. ಅದನ್ನು ನಾವು ಓವರ್ ನೈಟ್ ನೆನೆಸಿಡಬೇಕು. ನೈಟಲ್ಲಿ ಓವರ್ ನೈಟ್ ನೆನೆಸಿಟ್ಬಿಟ್ಟು ತೊಳೆದು ಬಿಟ್ಟು ನೆನೆಸಿಡಬೇಕು. ಮತ್ತು ಬೆಳಿಗ್ಗೆ ಅದು ವಾಪಸ್ ತೊಳಿಬೇಕು. ಒಂದೆರಡು ಸಲ ವಾಶ್ ಮಾಡಿಬಿಟ್ಟು ಗ್ರೈಂಡರ್ಗೆ ಹಾಕಬೇಕು. ಗ್ರೈಂಡರ್ಗೆ ಜಾಸ್ತಿ ನೀರು ಹಾಕೋಬಾರ್ದು, ಸ್ವಲ್ಪ ಗಟ್ಟಿಗೆ ರುಬ್ಬಬೇಕು ಅದನ್ನು. ನಾವು ಗ್ರೈಂಡರಲ್ಲಿ ಹಾಕ್ತೇವೆ. ಈ ಅಕ್ಕಿಯನ್ನು ಮಿಕ್ಸಿಯಲ್ಲಿ ಹಾಕಿದರೆ ಮಿಕ್ಸಿ ಬೇಗ ಹಾಳಾಗಿ ಹೋಗುತ್ತೆ, ಅದಕ್ಕೆ ನಾವು ಗ್ರೈಂಡರ್ ಯೂಸ್ ಮಾಡ್ತೇವೆ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದು ರುಬ್ತಾ ಇರಬೇಕು, ಒಮ್ಮೆಲೆ ನೀರು ಹಾಕಿ ಬಿಡಬಾರ್ದು. ಇವಾಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು, ಎಷ್ಟು ಬೇಕೋ ಅಷ್ಟು. ನೈಸಾಗಿ ರುಬ್ಬಬೇಕು ಇದನ್ನು, ತರಿ ತರಿ ಆ ಥರ ಯಾವುದು ಇರಬಾರ್ದು, ನೈಸಾಗಿ ರುಬ್ಕೋಬೇಕು. ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೀವು ನೋಡಿದ್ರಲ್ವ, ತುಂಬ ಮೆದುವಾಗಿರುತ್ತೆ. ಇವಾಗ ರುಬ್ಕೊಂಡು ಆಯಿತು. ರುಬ್ಕೊಂಡು ಬಿಟ್ಟು ನೋಡಿ ಈ ಥರ ತೆಗೆದೆ ನಾನು, ತುಂಬ ನೈಸಾಗಿದೆ ನೋಡಿ. ಉಪ್ಪು ಎಲ್ಲ ನೋಡ್ಕೋಬೇಕು ನಾವು ರುಬ್ಬುವಾಗಲೇ. ರುಬ್ಕೊಂಡ್ಬಿಟ್ಟು ಇವಾಗ ಗ್ಯಾಸಲ್ಲಿ ಗ್ಯಾಸ್ ಉರಿಸುವ, ಅದರಲ್ಲಿ ಒಂದು ಪಾತ್ರೆ ಇಡುವ. ಪಾತ್ರೆಗೆ ನಾನು ತೆಂಗಿನ ಎಣ್ಣೆ ಯೂಸ್ ಮಾಡ್ತಾ ಇದ್ದೇನೆ. ಇದಕ್ಕೆ ತೆಂಗಿನ ಎಣ್ಣೆಯಲ್ಲೇ ನಾವು ಅದನ್ನು ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ ಹಿಟ್ಟನ್ನು ತುಂಬ ಟೇಸ್ಟಿಯಾಗಿರುತ್ತೆ. ತೆಂಗಿನ ಎಣ್ಣೆ ಯೂಸ್ ಮಾಡ್ತಾ ಇದ್ದೇನೆ ನೋಡಿ. ತೆಂಗಿನ ಎಣ್ಣೆ ಸ್ವಲ್ಪ ಪರಿಮಳ ಬರುತ್ತೆ ಅಲ್ವಾ, ತುಂಬ ಟೇಸ್ಟಿಯಾಗಿರುತ್ತೆ ತೆಂಗಿನಕಾಯಿ ತೆಂಗಿನ ಎಣ್ಣೆ ಹಾಕಿದರೆ. ನಾನು ಸ್ವಲ್ಪ ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಬೇಡ ಅಂದವರು ಸ್ಕಿಪ್ ಮಾಡಬಹುದು, ಒಗ್ಗರಣೆ ಹಾಕ್ಬೋದು, ಏನಾಗಲ್ಲ, ಚೆನ್ನಾಗೇ ಆಗುತ್ತೆ. ಬೇಡ ಅಂತ ಹೇಳುವವರು ಸ್ಕಿಪ್ ಮಾಡಿ. ನನಗೆ ಇಷ್ಟ ಆಗುತ್ತೆ, ಅದಕ್ಕೆ ನಾನು ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಪಟ ಪಟ ಅಂದ್ರಲ್ಲಿ ಈ ಹಿಟ್ಟನ್ನು ಇದಕ್ಕೆ ಹಾಕ್ಕೋಬೇಕು ಎಣ್ಣೆಗೆ.
ನೋಡಿ ಎಷ್ಟು ಸಣ್ಣಗೆ ರುಬ್ಕೊಂಡಿದ್ದೇನೆ, ಆ ಥರ ಮಾಡಬೇಕು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಗ್ಯಾಸ್ ಗ್ಯಾಸ್ ಯಾವತ್ತು ಫಾಸ್ಟ್ ಇಟ್ಕೊಂಡ್ರೆ ತಳ ಹಿಡಿಯುತ್ತೆ, ಅದಕ್ಕೋಸ್ಕರ ಸ್ಲೋ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ ಮಿಕ್ಸ್ ಮಾಡ್ತಾ ಇದ್ದೇನೆ. ತುಂಬ ಈಸಿಯಾಗಿ ಆಗುತ್ತೆ, ಹಾಗೆಯೇ ಏನೋ ಕಷ್ಟ ಏನಿಲ್ಲ, ತುಂಬ ಈಸಿಯಾಗಿ ಮಾಡೋಕ್ಕೆ ಆಗುತ್ತೆ. ಕೆಲವರು ಕಡುಬು ಅಂತಾರೆ, ಇದಕ್ಕೆ ತೆಂಗಿನಕಾಯಿ ಹಾಕಿನೂ ಮಾಡ್ಕೋಬೋದು. ನಾವು ರುಬ್ಕೊಳ್ಳುವಾಗ ತೆಂಗಿನಕಾಯಿನೂ ಹಾಕೋಬೋದು, ಬೆಲ್ಲ ತೆಂಗಿನಕಾಯಿ ಆ ಥರ ಮಾಡಿನೂ ಕಡುಬು ಮಾಡ್ತಾರೆ.
The speaker lead his audience into the scene described
ಅದು ನೆಕ್ಸ್ಟ್ ಟೈಮ್ ನಾನು ಮಾಡ್ತೀನಿ.
by creating an imaginary picture.
ಇವಾಗ ನೋಡಿ ಗಟ್ಟಿಯಾಗಿದೆ.
Usually it's something that moves.
ಇವಾಗ ನೋಡಿ ಇಷ್ಟು ಗಟ್ಟಿಯಾಗಬೇಕು. ನಾನು ತೋರಿಸ್ತಾ ಇದ್ದೇನಲ್ವ, ಇಷ್ಟು ಗಟ್ಟಿಯಾಯಿತು ಸಾಕು. ಇಷ್ಟು ಗಟ್ಟಿಯಾದರೆ ಕೈಯಲ್ಲಿ ಹಿಡಿಬಾರ್ದು ಆ ಥರ. ಇವಾಗ ಇದನ್ನು ಚಿಕ್ಕ ಚಿಕ್ಕ ರೌಂಡಾಗಿ ನಾವು ಕೈಯಲ್ಲಿ ಈ ಥರ ರೌಂಡ್ ಮಾಡ್ಕೋಬೇಕು, ಚಿಕ್ಕ ಚಿಕ್ಕ ಗೋಳಿ ಥರ ಮಾಡ್ಕೋಬೇಕು. ಇವಾಗ ಮಾಡ್ಕೋತಾ ಇದ್ದೇನೆ ನಾನು. ಚಿಕನ್ ಸಾರಿಗಂತೂ ಸೂಪರಾಗಿರುತ್ತೆ, ಮೀನು ಸಾರಿಗಂತೂ ಸೂಪರಾಗಿರುತ್ತೆ. ನೀವು ಇದೇ ಥರ ಟ್ರೈ ಮಾಡಿ, ಇಷ್ಟ ಆಗುತ್ತೆ ನೋಡಿ.
Go down the block.
ತುಂಬ ಟೇಸ್ಟಿಯಾಗಿಯೂ ಇರುತ್ತೆ. ಈ ಥರ ಎಲ್ಲ ಹಿಟ್ಟನ್ನು ಗೋಳಿ ಥರ ಮಾಡ್ಕೋಬೇಕು. ಇದಕ್ಕಿಂತ ಸಣ್ಣದಾಗೂ ಮಾಡ್ಕೋಬೋದು, ಇದಕ್ಕಿಂತ ದೊಡ್ಡದಾಗೂ ಮಾಡ್ಕೋಬೋದು, ಆದರೆ ಸಣ್ಣಗಾಗಿ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಇವಾಗ ನಾನು ಎಲ್ಲ ಮಾಡ್ಕೊಂಡಾಯಿತು, ಎಲ್ಲ ಮಾಡ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಿದೆ ಅಲ್ವಾ? ಸೂಪರಾಗಿ ಕಾಣುತ್ತೆ ನೋಡಿ. ಇವಾಗ ಗ್ಯಾಸ್ ಉರಿಸುವ, ಗ್ಯಾಸಲ್ಲಿ ಈ ಥರ ಪಾತ್ರೆ ಬೇಕು ನೋಡಿ. ಇಡ್ಲಿ ಎಲ್ಲ ನಾವು ಇದರಲ್ಲಿ ಮಾಡ್ತೇವೆ, ಇಡ್ಲಿ ಎಲ್ಲ. ಈ ಥರ ಪಾತ್ರೆ ಇಟ್ಕೋಬೇಕು. ನೀರು ಬಿಸಿ ಆಗಬೇಕು. ನೀರು ಬಿಸಿ ಆದ ನಂತರ ನಾವು ಹಾಕಿದ ಪುಂಡಿಯನ್ನು ಇದಕ್ಕೆ ಹಾಕಬೇಕು, ಮಾಡಿದ ಪುಂಡಿಯನ್ನು ನೋಡಿ. ನೀರು ಚೆನ್ನಾಗಿ ಕಾದಿರಬೇಕು, ಆದ ನಂತರ ಇದನ್ನು ಹಾಕಬೇಕು. ಫಸ್ಟ್ ನೀರು ಬಿಸಿ ಮಾಡೋಕ್ಕೆ ಇಡಬೇಕು. ನಾವು ಗೋಳಿ ಥರ ಮಾಡ್ತಾ ಇರ್ತೇವಲ್ಲ, ಆವಾಗಲೇ ನೀರು ಬಿಸಿ ಆಗೋಕ್ಕೆ ಇಡಬೇಕು. ಆನಂತರ ಇದನ್ನು ಬೇಯೋಕ್ಕೆ ಹಾಕಬೇಕು. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಅಷ್ಟೇ. ಫಸ್ಟ್ ಬಿಸಿ ಮಾಡ್ಕೊಂಡಿದ್ದಿಲ್ವ, ಅದಕ್ಕೆ ಬೇಗ ಬೆಂದು ಬಿಡುತ್ತೆ ನೋಡಿ. ಯಾರಿಗೆಲ್ಲ ಇಷ್ಟ ಆಯಿತು ಈ ರೇ ಕಡುಬು ಹೇಳ್ತಾರೆ, ನಮ್ಮ ಕಡೆ ಪುಂಡಿ ಹೇಳ್ತಾರೆ, ಹೆಸರು ಥರ ಥರ ಹೇಳ್ತಾರೆ, ನಮ್ಮ ಕಡೆ ಪುಂಡಿ ಅಂತ ಹೇಳೋದು. ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟ ಆದವ್ರು ಲೈಕ್ ಕೊಡಿ, ಹಾಗೆಯೇ ಶೇರ್ ಮಾಡಿ, ಹಾಗೆಯೇ ಮನೆಯಲ್ಲಿ ರೆಡಿ ಮಾಡಿ ನೋಡಿ. ಇವಾಗ ಬೆಂದಿದೆ, ಈ ಥರ ನೋಡಬೇಕು ಬೆಂದಿದಾ ಇಲ್ವಾ ಅಂತೇಳಿ. ನೋಡಿ ಹಿಡ್ದಿಲ್ಲ, ಬೆಂದಿದೆ ಅದು. ನೋಡಿ ಪುಂಡಿ ರೆಡಿಯಾಗಿದೆ. Thank you all, bye bye. Next ವೀಡಿಯೋದಲ್ಲಿ ಹೊಸ ವೀಡಿಯೋದನ್ನು ತಗೊಂಡು ಬರ್ತೇನೆ. Thank you all, bye bye. ನೋಡಿ ಎಷ್ಟು ಮೆತ್ತಗಾಗಿದೆ ನೋಡಿ, ಬಿಸಿ ಇದೆ, ಕೈಯಲ್ಲಿ ಹಿಡಿಯೋಕ್ಕಾಗಿಲ್ಲ, ಅದಕ್ಕೋಸ್ಕರ ಮೆತ್ತಗಾಗಿದೆ ನೋಡಿ. ಬಾಯ್.